Everyone, welcome back to our YouTube channel. Friends, ಇವತ್ತು ಸ್ಯಾಟರ್ಡೆ ನೈಟ್ 11 ಓ ಕ್ಲಾಕಿಂದ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಒನ್ ಡೇ ಟ್ರಿಪ್ಪು ಮೈಸೂರಿಗೆ. ಟಿ ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇರೋದ್ರಿಂದ, ಇದು ಮಾಘ ಮಾಸ ಆಗಿರೋದ್ರಿಂದ ನದಿ ಸ್ನಾನ ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು ಹೊರಟಿದ್ದೀವಿ. ಸ್ಯಾಟರ್ಡೆ ನೈಟ್ ಹೊರಟ್ರೆ ನಾವು ಸಂಡೇ ಮಾರ್ನಿಂಗಲ್ಲಿ ರೀಚ್ ಆಗ್ಬೋದು ಅಂತ ಒಂದು ಸ್ವಲ್ಪ ಬೇಗನೆ ಹೊರಟ್ವಿ. ಹೊರಡುವಾಗ ನೋಡಿ, ಇಲ್ಲಿ ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು, ಇಲ್ಲಿ ಉದ್ಭವ ಗಣಪತಿ ದೇವಸ್ಥಾನ ನೆಲಮಂಗ್ಲದಲ್ಲಿ, ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಇಡ್ಗಾಯಿ ಎಲ್ಲ ಹಾಕಿಬಿಟ್ಟು ಇಲ್ಲಿಂದ ಹೊರಟಿದ್ದು ನಾವು. ಈ ಟೈಮಲ್ಲಿ ಪ್ರಯಾಗ್ರಾಜ್ಗಂತೂ ಹೋಗೋಕ್ಕಾಗಲ್ಲ, ಅಲ್ಲೆಲ್ಲ ತುಂಬ ರಶ್ ಇರುತ್ತೆ. ಅದಲ್ಲದೆ ಮಕ್ಕಳು ಬೇರೆ ಚಿಕ್ಕವರಿರೋದ್ರಿಂದ ಹೋಗೋಕ್ಕಾಗಲ್ಲ. ಹಾಗಾಗಿ ಇಲ್ಲೂ ಸಂಗಮ ಇರೋದ್ರಿಂದ ಮೂರು ನದಿ ಕೂಡೋ ಜಾಗದಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು ಇಲ್ಲಿ ಹೊರಟ್ವಿ. ನೋಡಿ, ಇವಾಗ ಇಡ್ಗಾಯಿ ಎಲ್ಲ ಹೊಡೆದಿದ್ದಾಯಿತು. ಇವಾಗ ಇಲ್ಲಿಂದ ಹೊರಟು ನಾವು ಅಲ್ಲಿಗೆ 2:30ಗೆಲ್ಲ ತಲುಪಿದ್ವಿ ಟಿ ನರಸೀಪುರಕ್ಕೆ. ಆ 2:30ಗೆ ಹೋದ್ರೂ ನಮಗಲ್ಲಿ ದೇವಸ್ಥಾನದ ಬಾಗಿಲೆಲ್ಲ ತೆಗೆಯೋದು ಬೆಳಗ್ಗೆ 7:30 ಆಗುತ್ತೆ ಅಂದರು. ಹಾಗಾಗಿ ಟಿಫನ್ ಎಲ್ಲ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಇದು ನಮ್ಮ ಹಸ್ಬೆಂಡ್ ಆಂಟಿ ಮಗಳು ಟೊಮೊಟೊ ಬಾತ್ ರೆಡಿ ಮಾಡ್ತಾಯಿದ್ಲು. ನಾವು ತರಕಾರಿ ಮತ್ತು ಟೊಮೊಟೊ ಎಲ್ಲ ಹೆಚ್ಚಿಕೊಟ್ವಿ. ಈ ಟಿಫನ್ಗೆ ಟೊಮೊಟೊ ಬಾತು ಮತ್ತು ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮತ್ತು ಅನ್ನ ಮಾಡಿ ಇವಾಗಲೇ ಎತ್ತಿಕೊಂಡ್ರು. ಅಂದರೆ ನಾವು ಒಂದು 12-13 ಜನ ಒಟ್ಟು TT ಮಾಡ್ಕೊಂಡು ಹೋಗಿದ್ದು. ಎಲ್ಲರೂ ಹೋಟೆಲ್ಗೆಲ್ಲ ಹೋದರೆ ಒಬ್ಬೊಬ್ಬರು ಒಂದೊಂದು ಥರ ಆರ್ಡ್ರ್ ಮಾಡ್ತಾರೆ. ಅವ್ರು ನಮಗೆ ಸರ್ವ್ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ. ಮತ್ತು ಬೇರೆ ಕಡೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಎಲ್ಲ ರೆಡಿ ಮಾಡಿಕೊಂಡ್ರು. ನೆಕ್ಸ್ಟ್ ನಾವು ಸ್ನಾನಕ್ಕೆ ಹೋದ್ವಿ. ಇಲ್ಲಿ ಮೂರು ಸಂಗಮ ಕೂಡೋ ಜಾಗಕ್ಕೆ ನಾವು ಹೋಗ್ಬೇಕಂತಂದರೆ ಸ್ವಲ್ಪ ತೆಪ್ಪದಲ್ಲಿ ಹೋಗಬೇಕು. ಮೂರು ನದಿಗಳಿದೆ, ಅಂದರೆ ಕಾವೇರಿ, ಕಬಿನಿ ಮತ್ತು ಇನ್ನೊಂದು ಗುಪ್ತಗಾಮಿನಿ ಅಂತ ನದಿ, ಅದು ನಮಗೆ ಕಾಣಲ್ಲ ಅಂತೆ, ಅಲ್ಲಿ ಹೋಗಬೇಕು. ಒಬ್ಬರಿಗೆ ನಾವು ತೆಪ್ಪದಲ್ಲಿ ಹೋಗೋಕ್ಕೆ 100 ರುಪೀಸ್ ಕೊಡಬೇಕು. ಅವರೇ ಕರ್ಕೊಂಡೋಗಿಬಿಟ್ಟು ನಾವು ಮುಳುಗಿ ಆದಮೇಲೆ ವಾಪಸ್ ಕರ್ಕೊಂಬಂದು ದಡಕ್ಕೆ ಬಿಡ್ತಾರೆ ಅವರೇನೇ. ತುಂಬ ಚೆನ್ನಾಗಿತ್ತು. ಮತ್ತು ಇದು ಮಾಘ ಮಾಸದಲ್ಲಿ ಸೂರ್ಯ ಇನ್ನೂ ಉದಯ ಆಗೋದಕ್ಕೂ ಮೊದಲು ಈ ಸ್ನಾನ ಮಾಡಬೇಕಂತೆ. ನನ್ನ ಮಗಳು ಚಳಿಗೆ ತುಂಬ ನಡುಗ್ತಾ ಇತ್ತು. ಸ್ನಾನ ಎಲ್ಲ ಆಯಿತು. ನಮ್ಮನ್ನ ಕರ್ಕೊಂಬಂದವರು ನದಿ ದಡಕ್ಕೆ ಬಿಟ್ಟರು. ಇಲ್ಲಿ ಆಲ್ರೆಡಿ ಕುಂಭಮೇಳ ಆಗಿ ಒಂದು 3 ಡೇಸ್ ಆಗಿತ್ತು. 3 ಇಯರ್ಸ್ಗೊಂದ್ಸಲ ಇಲ್ಲಿ ಕುಂಭಮೇಳ ಆಗತ್ತಂತೆ. ನಾವಿದು ಫಸ್ಟ್ ಟೈಮ್ ಬಂದಿದ್ದು. ನೋಡಿ ಎಷ್ಟೊಂದು ಜನ. ನಾವು ಬರುವಾಗ ಅಂದ್ಕೊಂಡ್ವಿ ಯಾರೂ ಜನ ಬಂದಿರಲ್ಲ ಇಷ್ಟು ಬೇಗ ಅಂತ. ಆದರೆ ಇಲ್ಲಿ ನೋಡಿದ್ರೆ ನಾವು ಬರುವಾಗಲೇ ಅಲ್ಲಿ ಗಾಡಿ ನಿಲ್ಸೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಇವಾಗ ಇಲ್ಲಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಇಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ನದಿ ದಡದಲ್ಲೇ ಇದೆ ನರಸಿಂಹಸ್ವಾಮಿ ದೇವಸ್ಥಾನ. ಇದು ತುಂಬ ಹಳೆಯ ದೇವಸ್ಥಾನ. ಒಳಗಡೆ ಎಲ್ಲ ಫೋಟೋ ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ನಾವು ಸ್ನಾನ ಮಾಡ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ಇಲ್ಲಿ ಸೂರ್ಯೋದಯ ಆಗಿತ್ತು. ಆ ಸೂರ್ಯನ ಬೆಳಕಿಗೂ ಆ ನದಿನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ವ್ಯೂ ಪಾಯಿಂಟು. ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಅಷ್ಟೇ ಫೋಟೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ನಂಜನಗೂಡಿಗೆ, ನಂಜುಂಡೇಶ್ವರ ದೇವಸ್ಥಾನಕ್ಕೆ.
ನೋಡಿ, ಇಲ್ಲಿ ನಾವು ಹೊರಗೆ ಇಳಿದಿದ್ದ ತಕ್ಷಣವೇ ಇಲ್ಲಿ ಕುದುರೆ ನೋಡಿಬಿಟ್ಟು ನನ್ನ ಮಗಳು ಹಠ ಮಾಡಿದ್ಲು, ಮೊದಲು ನಾನು ಕುದುರೆಲಿ ಕೂತ್ಕೊಬೇಕು ಅಂತ. ಹಾಗಾಗಿ ಮೊದಲು ಕುದುರೆ ಸವಾರಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲೂ ಅಷ್ಟೇ ತುಂಬ ಸ್ಟ್ರಿಕ್ಟ್ ಇತ್ತು, ಫೋಟೋ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಹೊರಗಡೆಯಿಂದನೇ ಒಂದೆರಡು ಫೋಟೋಗಳನ್ನ ತಕ್ಕೊಂಡ್ವಿ. ಇದು ತುಂಬ ಹಳೆ ದೇವಸ್ಥಾನದ ಹಳೆ ಹಳೆ ಕಾಲದ್ದು ಕಲ್ಲಿನ ದೇವಸ್ಥಾನ. ಒಳಗಡೆ ತುಂಬ ಚಿತ್ರಗಳೆಲ್ಲ ಇಲ್ಲಿ ಬರೆದಿರೋದೆಲ್ಲ ಇತ್ತು. ಅದು ಕೆಲವೊಂದು ಅಳಿಸೋಗಿತ್ತು. ಇವಾಗ ನಾವು ಕೈಯೆಲ್ಲ ಇಡ್ತೀವಲ್ಲ ಗೋಡೆ ಮೇಲೆ, ಅವಾಗೆಲ್ಲ ತುಂಬ ಅಳಿಸೋಗಿತ್ತು. ಕೆಲವೊಂದಷ್ಟೇ ಕಾಣಿಸ್ತಾ ಇತ್ತು. ಗರ್ಭಗುಡಿನಲ್ಲಿ ದೇವ್ರದ್ದು ಫೋಟೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಹಾಗೆ ಹೊರಗಡೆಯಿಂದ ಒಂದು ನಂದಿ ವಿಗ್ರಹ ಇತ್ತು. ಆ ವಿಗ್ರಹದೊಂದು ಫೋಟೋ ತಕ್ಕೊಂಡು ನಾವು ಕೆಲವೊಂದು ಫೋಟೋಗಳನ್ನ ತಕ್ಕೊಂಡು ಅಲ್ಲಿಂದ ಹೊರಟಿದ್ದು ಮೈಸೂರಿಗೆ ಚಾಮುಂಡೇಶ್ವರಿ ದೇವಿ ದರ್ಶನ ಮಾಡೋದಕ್ಕೆ. ನಾವು ಬಂದಿರೋದು ಸಂಡೇ, ಅದ್ರ ಜೊತೆಗೆ ಅವತ್ತು ದರ್ಶನ್ ಸರ್ದು ಬರ್ತಡೇ ಇದ್ದಿದ್ದರಿಂದ ತುಂಬ ರಶ್ ಇತ್ತು ಇಲ್ಲಿ. ನಾವು ಸ್ಪೆಷಲ್ ಎಂಟ್ರಿಗೆ ಹೋಗಿದ್ವಿ, ಆದ್ರೂ ತುಂಬ ಹೊತ್ತು ಕಾಯ್ದ್ವಿ. ನಾವು ಒಳಗೆ ಹೋದಾಗ 12:30ಗೆಲ್ಲ ಹೋಗಿದ್ವಿ. ಆದರೆ ನಾವು ದರ್ಶನ ಆಗಿ ಬರುವಾಗ 2:30 2:45 ಆಗಿತ್ತು ಹೊರಗೆ ಬರುವಾಗ. ನೆಕ್ಸ್ಟ್ ಅದನ್ನು ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ಪ್ಯಾಲೇಸ್ ನೋಡೋದಕ್ಕೆ. ನಾವು ಸ್ಕೂಲ್ ಡೇಸಲ್ಲೆಲ್ಲ ಇರುವಾಗ ಪ್ಯಾಲೇಸ್ ನೋಡಿದ್ವಿ. ಆ ನೋಡೋಕ್ಕೆ ಒಂದು 2 ಅವರ್ ತೊಗೊಂಡಿದ್ವಿ. ಆದರೆ ಇವಾಗ ಅಷ್ಟೊಂದೇನಿಲ್ಲ, ಒಂದು ಹಾಫ್ ಆ್ಯನ್ ಅವರಲ್ಲೆಲ್ಲ ಮುಗ್ದೋಗುತ್ತೆ. ಎಂಟ್ರಿ ಫೀಸ್ ಇದೆ, ಮಕ್ಕಳಿಗೆಲ್ಲ ಹಾಫ್ ಚಾರ್ಜ್ 70 ರುಪೀಸ್ ಏನೋ ತೊಗೊಂಡ್ರು ಮಕ್ಕಳಿಗೆ. ಇದೇ ಎಂಟ್ರಿ. ಅಲ್ಲಿ ಚಾಮುಂಡೇಶ್ವರಿ ದೇವಿನ ಇದೇ ಮಂಟಪದಲ್ಲಿಟ್ಟು ಮೆರವಣಿಗೆ ಮಾಡೋದು. ಪ್ರತಿಯೊಂದು ಪೇಂಟಿಂಗ್ಸು ತುಂಬ ಚೆನ್ನಾಗಿತ್ತು. ರಾಜರ ಕಾಲದ ಅವ್ರ ಫ್ಯಾಮಿಲಿ ಫೋಟೋಸು, ಸೈನಿಕರದ್ದು ತುಂಬ ಚೆನ್ನಾಗಿತ್ತು. ಇದು ದರ್ಬಾರ್ ನಡೆಯುವಂಥ ಸ್ಥಳ, ಪ್ರತಿಯೊಂದು ಚೆನ್ನಾಗಿತ್ತು. ಇಲ್ಲಿ ಅದು ಇದು ನೋಡೋದಕ್ಕಿಂತ ನನ್ನ ಮಗನ ಹುಡ್ಕೋದೇ ನಮಗೆ ಕೆಲಸ ಆಗೋಯ್ತು. ಅವನು ಅವನ ಫ್ರೆಂಡ್ ಜೊತೆ ಸೇರಿಕೊಂಡು ಮುಂದೆ ಹೋಗ್ಬಿಟ್ಟಿದ್ದ. ಅವನೆಲ್ಲಿ ಹೋದ ಅಂತ ನಮಗೆ ಗೊತ್ತಾಗಲಿಲ್ಲ. ಹಾಗಾಗಿ ಸ್ವಲ್ಪ ಭಯ ಆಯಿತು. ಆದರೂ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡ್ವಿ. ಕೆಲವೊಂದು ಫೋಟೋಗಳನ್ನ ನಾನು ತೊಗೊಳ್ಳಿಲ್ಲ, ಏಕೆಂದರೆ ಅದನ್ನು ತಗೊತ ಕೂತ್ಕೊಂಡ್ರೆ ನಮಗೆ ನೋಡೋದಕ್ಕಾಗಲ್ಲ ಅಂದ್ಬಿಟ್ಟು. ಇವಾಗ ನೋಡಿ, ಇಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಸಿಂಹಾಸನಗಳು ಎಲ್ಲ ಬೆಳ್ಳಿದಿತ್ತು, ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಒಂದಕ್ಕೊಂದು ಚೆನ್ನಾಗಿತ್ತು. ಇವಾಗ ಇಲ್ಲಿ ನೋಡಿ, ಡ್ರೆಸ್ಸಿಂಗ್ ಟೇಬಲು ಫುಲ್ಲು ಸಿಲ್ವರಲ್ಲಿ ಮಾಡಿರೋದು. ಇದಕ್ಕೆ ಅಲ್ಲಿನ ರಾಜರುಗಳು ಅವ್ರ ಫ್ಯಾಮಿಲಿ ಫೋಟೋಸು ಎಲ್ಲ ತುಂಬ ಚೆನ್ನಾಗಿತ್ತು. ಈ ಬಾಗಿಲಲ್ಲಿ ವಿಷ್ಣು ಮತ್ತು ಕೃಷ್ಣದು ಫೋಟೋ ಇತ್ತು. ಇದು ಯಾವುದು ಅಂತ ಗೊತ್ತಿಲ್ಲ, ಇದು ವುಡ್ಡು ಥರ ಕಾಣಿಸ್ಲಿಲ್ಲ, ಆದರೆ ಲೈಟ್ ಬೆಳಕಿಗೆ ರಿಫ್ಲೆಕ್ಟ್ ಥರ ಆಯಿತು. ಗಾಜು ಥರನೂ ಇರಲಿಲ್ಲ ಇದು. ತುಂಬ ಚೆನ್ನಾಗಿತ್ತು, ಪೇಂಟಿಂಗ್ ಮಾಡಿರೋ ಥರ ಇತ್ತಿದು. ತುಂಬ ಚೆನ್ನಾಗಿತ್ತು ಇದು ಅಷ್ಟೇ. ಇಲ್ಲಿ ತುಂಬ ಫಾರಿನರ್ಸ್ ಇದ್ದರು, ಇಂಡಿಯನ್ಸ್ಗಿಂತ ಜಾಸ್ತಿ ಫಾರಿನರ್ಸೇ ಇದ್ದಿದ್ದು. ಮತ್ತು ತುಂಬ ಸ್ಕೂಲ್ ಮಕ್ಳುಗಳಿದ್ದರು ಇವತ್ತು ಸಂಡೇ ಆಗಿರೋದ್ರಿಂದ. ಇದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ನೋಡಿ, ಇಲ್ಲಿಂದ ಹೊರಗೆ ಬರಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಈ ಲೈಟ್ ಬೆಳಕಿಗೂ ಈ ಗೋಲ್ಡ್ ಕಲರ್ಗೂ ತುಂಬ ಚೆನ್ನಾಗಿತ್ತಿದು. ಇಲ್ಲಿಂದ ಆಚೆ ಬರಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಫೋಟೋ ತೆಗಿತಾ, ಅದಕ್ಕೆ ಜನ ಜಾಸ್ತಿ ಇದ್ದಿದ್ದು ಇಲ್ಲೇನೇ, ಇನ್ನೆಲ್ಲೂ ಅಷ್ಟು ಫೋಟೋ ತೆಗಿತಾ ಇರಲಿಲ್ಲ. ಇದೆಲ್ಲ ನೋಡ್ಕೊಂಡು ನಾವು ಬಂದಿದ್ದು ನಿಮಿಷಾಂಬ ದೇವಿ ದೇವಸ್ಥಾನಕ್ಕೆ. ನಾವು ಬಂದು ಬರೋ ಅಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿತ್ತು, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇಲ್ಲೂ ಅಷ್ಟೇ, ಯಾವುದೇ ದೇವಿದು ಅಥವಾ ಆಗಲಿ ಬೇರೆ ದೇವ್ರದ್ದಾಗಲಿ ದರ್ಶನ ಮಾಡುವಾಗ ಫೋಟೋ ತೆಗೆಯೋದಕ್ಕೆ ಚಾನ್ಸೇ ಇರಲಿಲ್ಲ. ಹಾಗೆ ಹೊರಗಡೆಯಿಂದ ನೋಡಿಕೊಂಡು ಫೋಟೋ ನೋಡ್ಕೊಂಡ್ವಿ. ದೇವರು ಫೋಟೋ ತೆಗಿತಾ ಇದ್ದರೆ ಟೈಮ್ ಆಗುತ್ತೆ, ಮತ್ತು ನಮಗೂ ದೇವ್ರು ನೋಡೋದಕ್ಕಾಗಲ್ಲ ಅಂದ್ಬಿಟ್ಟು. ಇಲ್ಲಿ ನೋಡಿದ್ರೆ ಹೊರಗಡೆ ಸಂತೆ ಥರ ಇತ್ತು, ಊರಿಗೆ ಹೋಗಿ ಬರೋ ಥರ ಫೀಲ್ ಆಯಿತು ಒಂದು ಸಲ. ಎಲ್ಲ ತರಕಾರಿಗಳು, ಮನೆಗೆ ಬೇಕಾಗಿರೋ ಹುಣಸೆಹಣ್ಣು, ಬೆಲ್ಲ ಪ್ರತಿಯೊಂದು ಇಲ್ಲಿತ್ತು. ತರಕಾರಿನೆಲ್ಲ ಇಲ್ಲಿ ತೂಕ ಹಾಕಿ ಮಾರ್ತಾ ಇರಲಿಲ್ಲ, ಗುಡ್ಡೆ ಲೆಕ್ಕದಲ್ಲಿ ಮಾರ್ತಾಯಿದ್ರು. 3 ಗುಡ್ಡೆಗೆ 50 ರೂಪಾಯಿ, ಕೆಲವೊಂದು ಕಡೆ 4 ಗುಡ್ಡೆಗೆ ಅಂತ. ನಾವು ಬಂದಿದ್ದು 6 ಗಂಟೆ ಆಗೋಗಿತ್ತು ಇಲ್ಲೇ ಟೈಮು, ಹಾಗಾಗಿ ಸ್ವಲ್ಪ ರೇಟ್ ಕಮ್ಮಿಗೂ ಕೊಡ್ತಾಯಿದ್ರು. ಇಲ್ಲೇ ನದಿಯಲ್ಲಿ ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂತಿತ್ತು. ಎಲ್ಲರಿಗೂ ತುಂಬ ಸ್ಟ್ರೈನ್ ಆಗಿರೋದ್ರಿಂದ ಯಾರೂ ಹೋಗಲಿಲ್ಲ, ಹೋಗೋಕ್ಕೆ ಇಷ್ಟನೂ ಪಡಲಿಲ್ಲ. ಎಲ್ಲ ಟಿಟಿಗೆ ಹೋದ ತಕ್ಷಣ ಎಲ್ಲ ಮಲ್ಕೊಂಡ್ಬಿಟ್ರು. ಫ್ರೆಂಡ್ಸ್, ನಾನು ಮಾಡೋ ಈ ಥರ ವೀಡಿಯೋಗಳು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಫೋಟೋನ ಹಾಕಿದ್ದೀನಿ. ಇದು ನಿಮಿಷಾಂಬ ದೇವಿದು. ಒಳಗಡೆಯಿಂದ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ, ಹಾಗಾಗಿ ಇಲ್ಲಿ ಹೊರಗಡೆಯಿಂದ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. Thank you friends, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.